ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ. ಇವತ್ತು ಸಂಡೇ, ಭಾನುವಾರ, 29ನೇ ತಾರೀಕು. ಸೊ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು, ಯಾಕಂದ್ರೆ ಗ್ಯಾಪ್ ಭಾಳ ಆಗ್ಯಾವ ನಾನು, ಅದಕ್ಕೋಸ್ಕರ ನಾನೀಗ ಡೇಟ್ ಹೇಳಿದೆ ನಿಮ್ಗೆ. ಸೊ 29th ನೋಡ್ರಿ, ಯಾಕಂದ್ರೆ ಲಾಸ್ಟ್ ಲಾಗ್ ನೀವು 22nd, ಅದು ಒಂದು ಸಂಡೇ ಇದ್ದನ ತನು ಪುಟಾಣಿ ಊಟದಟ್ಟಿ ಕಾರ್ಯಕ್ರಮದ ಲಾಗ್ ನೋಡಿದ್ರಿ ಲಾಸ್ಟ್ ಅನ್ಕೊಳ್ತೀನಿ. ಸೊ ಮತ್ತು ಈಗ ನೆಕ್ಸ್ಟ್ ಸಂಡೇನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ಬೆಳಗಿನ ಒಂದು 10 ಗಂಟೆ ನೋಡ್ತಾ ಇರ್ಬೋದು, ರೆಡಿ ಆಗೇನಿ. ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಹೇಳ್ಕೊಳ್ಳೋಕೇನ ಒಂದು ಸಂತೋಷದ ಕಾರ್ಯಕ್ರಮ ಅಂತೇನು ಅಲ್ಲದ, ಆದರೂ ಕೂಡ ನಾವೆಲ್ಲರೂ ಸಂತೋಷದಿಂದ ಭಾಗವಹಿಸಾಕತ್ತೀವಿ. ಯಾಕಪ್ಪ ಅಂತಂದ್ರೆ ನಾವು ಹಿಂಗೆ ಇರೋದು ಅಂದ್ರೆ ಖುಷಿ ಖುಷಿಯಾಗಿರೋದು ಅವ್ರಿಗೆ ಇಷ್ಟ ಇತ್ತು. ಹಿಂಗಾಗಿ ಅವರಿಗೋಸ್ಕರ ಎಲ್ಲರೂ ಖುಷಿಯಿಂದ ಒಳ್ಳೊಳ್ಳೆ ಬಟ್ಟೆ ಉಟ್ಕೊಂಡು, ಹೊಸ ಹೊಸ ಬಟ್ಟೆ ಉಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಾಕತ್ತೀವಿ. ಯಾವ ಕಾರ್ಯಕ್ರಮಪ್ಪ ಅಂತಂದ್ರೆ ನಮ್ಮ ಕಾಕಾರ್ದ ವರ್ಷದ ಪುಣ್ಯತಿಥಿ ನೋಡ್ರಿ. ಅಕ್ಟೋಬರ್ 7ಕ್ಕೆ 1 ಇಯರ್ ಕಂಪ್ಲೀಟ್ ಆಗ್ತೈತಿ ಅವ್ರು ನಮ್ಮನ್ನು ಬಿಟ್ಟು ಹೋಗಿ. ಬಟ್ ವರ್ಷದ ಒಳಗೆ ಮಾಡಬೇಕಲ್ಲ, ಹೀಗಾಗಿ ಇವತ್ತಿನ ದಿವಸ ಇಟ್ಕೊಂಡಿದ್ದೀವಿ. ಅವ್ರದ್ದು ವರ್ಷದ ಒಂದು ಪುಣ್ಯತಿಥಿ ಅಂತ ಹೇಳ್ಬೋದು. ದುಃಖದಂತ ಹೇಳ್ದೆ ನಿಮಗೆ. ಬಟ್ ನಮ್ಮ ಕಾಕ ಯಾವಾಗ್ಲೂ ಎಲ್ಲರಿಗೂ ಹ್ಯಾಪಿಯಾಗಿ ಇಡ್ತಿದ್ದ, ಎಲ್ಲರೂ ಖುಷಿ ನಕ್ಕೊಂತ ಇರ್ಬೇಕು ಅವನಿಗೆ, ಮಸ್ತಾಗಿ ಜಾಲಿ ಪರ್ಸನ್ ಅಂತಲೇ ಹೇಳ್ತಿದ್ದೆ ನಾನು ನಿಮಗೆ. ಅದಕ್ಕೋಸ್ಕರ ಅವರಿಗೋಸ್ಕರ ಮತ್ತು ಚಿಕ್ಕಮ್ಮ ನಮ್ಮೆಲ್ಲ ಹೆಣ್ಮಕ್ಳಿಗೆ ಹೊಸ ಬಟ್ಟೆ ಕೊಡ್ಸಾಳ. ರೆಡಿಯಾಗಿ ಈಗ ಹೋಗ್ತಾ ಇದ್ವಿ ನೋಡ್ರಿ. 9:30 10 ಗಂಟೆಗೆಲ್ಲ ಪೂಜೆ ಸ್ಟಾರ್ಟ್ ಅಂತಂದಿದ್ರು, ಹಿಂಗಾಗಿ ರೆಡಿ ಆಗಿದ್ದೀವಿ. ಇನ್ನೇನು ತಮ್ಮ ಬರ್ತಾನೆ, ಎಲ್ಲರೂ ಸೇರಿ ಹೋಗೋದು ಅಂತ ಹೇಳಿ. ಮತ್ತು ನಮಗೆಲ್ಲ ಹೆಣ್ಮಕ್ಳಿಗೆ ನಮ್ಮ ಚಿಕ್ಕಮ್ಮ Shopping ಮಾಡಿಸಿದ್ಲ, ಗೊತ್ತಿರ್ಬೋದು ನಿಮ್ಗೆ. ಸೊ ಈ ಒಂದು ಕಾರ್ಯಕ್ರಮದ ಸಲುವಾಗಿನ ಹೆಣ್ಮಕ್ಳಿಗೆ ಎಲ್ಲರಿಗೂ, ಅಂದ್ರೆ ನಮ್ಮ ಸೋದರತ್ತಿಯರಿಗೆ ಮತ್ತು ನಾವೆಲ್ಲ ಹೆಣ್ಮಕ್ಳಿಗೂ ಬಟ್ಟೆ ಕೊಡಿಸಿದ್ಲ. ನನಗೂ ಡ್ರೆಸ್ ಮಟೀರಿಯಲ್ ಕೊಡ್ಸಾಳ, ಬಟ್ ಟೇಲರ್ ಕಡೆ ಹೋಗಿ ತರಕ್ಕೆ ಆಗಿರಲಿಲ್ಲ ನನಗೆ, ಅದಕ್ಕೆ ಮತ್ತೆ ಇದನ್ನು ಹಾಕ್ಕೊಂಡಿದ್ದೀನಿ. ಆದರೂ ಇವತ್ತು ತೊಗೊಂಬಂದು ಹಾಕ್ಕೊಳ್ಬೇಕನ್ನೋದು ಐತಿ ನನಗೆ, ಹಾಕ್ಕೊಂಡ್ರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಮತ್ತು ಯಾರ್ಯಾರೆಲ್ಲ ಯಾವ್ಯಾವ ಬಟ್ಟೆ ತೊಗೊಂಡಾರ ಅದನ್ನ ಇವತ್ತು ಹಾಕ್ಕೊಂಡಿರ್ತಾರ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ದುಃಖದ ಆದ್ರೂ ಕೂಡ ನಾವು ನಮ್ಮ ಕಾಕಾರ ಒಂದು ಅವ್ರು ಹೆಂಗೆ ಇರ್ಬೇಕು ಅನ್ಕೊಳ್ತಿದ್ರೆ ಹಂಗೆ ಇದ್ಕೊಂಡು ನಾವು ಅವ್ರನ್ನ ಇವತ್ತು ಅವ್ರದ್ದು ಪೂಜೆನ ಮಾಡೋಕೆ ರೆಡಿ ಆಗ್ಯಾವ ಅಂತ ಹೇಳ್ಬೋದು. ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಯಾರೆಲ್ಲ ಬಂದಾರ, ಪೂಜೆ ಹೆಂಗಾಗ್ತೈತಿ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ಸ್ನೇಹಿತರೆ, ತಮ್ಮ ಬಂದಾದ ನಂತರ ನಾವೆಲ್ಲರೂ ಮತ್ತು ಅವ್ವ ಮನೆಯಿಂದ ಎಲ್ಲರೂ ಉಷಾ ಪೂಜಾ, ಯಾಕಂದ್ರೆ ರಜೆ ಇತ್ತಲ್ರಿ ಸಂಡೇ, ಆದ್ದರಿಂದ ಸೊ ಅವ್ವ ಅಪ್ಪ ನಾವೆಲ್ಲರೂ ಸೇರಿ ಬಂದ್ವಿ ನೋಡ್ರಿ. ನಾವು ಬರೋದ್ರೊಳಗೆ ಭಟ್ರು ಬಂದಿದ್ದರು, ಪೂಜೆನ ಸ್ಟಾರ್ಟ್ ಮಾಡಿದರು. ಹಾಗೇನೆ ನರಗುಂದದಿಂದ ಎಲ್ಲರೂ ಬಂದಾರ, ಮಾಮ ಅಕ್ಕ ಅತ್ತಿ ಮಕ್ಕಳು ಎಲ್ಲರೂ ಬಂದಾರ. ಮತ್ತು ಹಾಗೆ padma ಕೂಡ ಬಂದಳ ಸಪ್ಪಡ್ಲದಿಂದ, ಮತ್ತು ಸಣ್ಣ ಅತ್ತಿ, ಅಡುಗೆ ಭಟ್ರು, ಅವ್ರ ಮಗ ಎಲ್ಲರೂ ಬಂದಾರ ನೋಡ್ರಿ. ಸೊ ದೊಡ್ಡಪ್ಪ ಅವರಂತೂ ಇಲ್ಲೇ ಇರ್ತಾರೆ, ಅವರಂತೂ ಎಲ್ಲರ್ಕಿಂತ ಮುಂಚೆನೇ ಬಂದು ಎಲ್ಲ ತಯಾರಿನ ಮಾಡಿದ್ರು. ಮತ್ತು ಸುಜಾತನವ್ರಿಗೆ, ಚಿಕ್ಕಮ್ಮ ಅವ್ರಿಗೆ ಬೇಗನೆ ಬಂದು ಹೆಲ್ಪ್ ಕೂಡ ಆಗಿದ್ಲು. ನಾವೇ ಲೇಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಬರೋದ್ರೊಳಗೆ ಅಂದರೆ ಹೇಳೋದು ಹಾಗೆ ಪೂಜೆ ಸ್ಟಾರ್ಟ್ ಆಗಿತ್ತು. ಸೊ ಮಾಮ ಕೂಡ ಬಂದಾರ. ತಂಗಿದು ಇವತ್ತು ಫುಲ್ ಡ್ಯೂಟಿ ಇರೋದ್ರಿಂದ ಆಕಿ ಬಂದಾದ ನಂತರ ನಮಸ್ಕಾರ ಮಾಡಿ ನಾವು ಬರೋದಕ್ಕಿಂತ ಮುಂಚೆನೇ ಹೋಗಿದ್ಲಂತಕಿ. ಸೊ ಡ್ಯೂಟಿ ಇರೋದ್ರಿಂದ ಆಕಿ ರಿಟರ್ನ್ ಹೋಗಾಳ, ಮತ್ತು ಮಧ್ಯಾಹ್ನ ಬರ್ತಾಳಂತ. ಅದಕ್ಕೋಸ್ಕರ ಮಾಮ ಇದ್ದಾರೆ ನೋಡ್ರಿ. ಮಾಮಾರ್ದು ಇವತ್ತು ಡ್ಯೂಟಿ ಐತಿ, ಹೋಗ್ತಾರೋ ಇಲ್ಲ ಗೊತ್ತಿಲ್ಲ.
ವರ್ಷಕ್ಕೆ ಒಂದ್ಸರಿ ಶ್ರಾದ್ದ.
ಓ
ಶ್ರಾದ್ದ ಅಂದ್ರೆ ಪಿಂಡ ಬಿಡೋದು, ನೀರ್ ಬಿಡೋದು, ಪೂಜೆ ಮಾಡೋದು, ಅವ್ರಿಗೆ ಸೇರುವಂಥದ್ದನ್ನೆಲ್ಲ ಎಡಿ ಪೂಜಾ ಮಾಡೋದು, ಇವೇನಿರ್ತಾವಲ್ಲ ವರ್ಷಕ್ಕೆ ಒಂದ್ಸರಿ.
ಹಾಂ, ಪುಣ್ಯ ಸ್ಮರಣೆ. ಅದೇ.
ಯಾಕಂತಂದ್ರೆ ಅವ್ರಿಗೂ ನೀರಡಿಕೆ ಆಗ್ತಿರ್ತದೆ, ಅವ್ರಿಗೂ ಹಸಿವೆ ಆಗ್ತಿರ್ತದೆ, ಅವ್ರಿಗೆ ವರ್ಷಕ್ಕೆ ಒಂದ್ ವರ್ಷ ಅಂದ್ರೆ ಅವ್ರಿಗೆ ಒಂದ್ ದಿವಸ.
ಹ್ಞೂ ಹ್ಞೂ
ಹಂಗಾಗಿ ವರ್ಷಕ್ಕೆ ಒಂದ್ಸರಿ ನಾವು ಮಾಡಿದ್ರ ಅವ್ರಿಗೂ ಸಹ ಏನದಲ್ಲ, ನಾವಿಲ್ಲಿ ಬಿಟ್ಟಿರುವಂತಹ ನೀರು ಅನ್ನ ಅದೆಲ್ಲ ಅವ್ರಿಗೆ ಮುಟ್ತಿರ್ತದೆ.
ಗಾಡಿ ಹಚ್ಚಕ್ಕೆ
ಅವರಿಗೆ ಪ್ರವಾಸದಾಗ ಅದೆಲ್ಲ ಅನುಕೂಲ ಆಗ್ತಿರ್ತದೆ. ಅವ್ರಿಗೆ ಇಲ್ಲಿಂದ ಅಲ್ಲಿ ಹೋಗ್ಬೇಕಲ್ಲ, ಅವ್ರ ಮ್ಯಾಲ ಮುಟ್ಟ ಇರ್ತಲ್ಲ, ಅವ್ರಿಗೆ ಅದು ಅನುಕೂಲ ಆಗ್ತದೆ. ಅದ್ರ ಸಂಬಂಧ ಶ್ರಾದ್ದ ಮಾಡಬೇಕು.
ಹ್ಞೂ ಹ್ಞೂ
ಇದು ಒಂದು ಕಾರಣ. ಎರಡನೇ ಕಾರಣ ಏನಿರ್ತದೆ, ಮನುಷ್ಯ ಹುಟ್ಟಿದ ಅಂದ್ರೆ ಮನುಷ್ಯನಿಗೆ ಮೂರು ರಾಗಿ ಹಿಡ್ಕೊಂಡು ಸಾಯೋ ಮುಟ್ಟ
ಹ್ಞೂ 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 ಹ್ಞೂ
ಮೂರು ಋಣ ಇರ್ತಾವ. ಯಾವ ಋಣ ಇರ್ತಾವ? ಪಿತೃ ಋಣ, ಋಷಿ ಋಣ, ದೇವರ ಋಣ ಅಂತ. ಇದೇನ್ ನಾವು ಮಾಡ್ತೇವಲ್ಲ ಇದೆಲ್ಲ ಪೂಜಾ, ಇದನ್ನ ಮಾಡೋದ್ರಿಂದ ಪಿತೃ ಋಣದಿಂದ ಮುಕ್ತರಾಗ್ತಾರೆ. ದುಂಡಪ್ಪ ನಾಮ್ನಃ ಹೇಳ್ತು ಸುಧಾ ನಮಃ ತರ್ಪಯಾಮಿ, ಸುಧಾ ನಮಸ್ತರ್ಪಯಾಮಿ, ಸುಧಾ ನಮಸ್ತರ್ಪಯಾಮಿ.
ದುಂಡಪ್ಪ ನಾಮ
ಇದಮಸ್ತು ತಿಲೋದಕಂ. ತಟ್ಟಿಗೆ ಜಡಿ ಪೂಜಾ ಮಾಡ್ರಿ.
ಹಾಂ ಹ್ಞೂ
ಅದನ್ನ ಎಳ್ಳು ತಗೊಳ್ರಿ. ಹೂವು ಬರ್ರಿ, ಎಲ್ಲಾರು ಒಬ್ಬೊಬ್ಬರ ಬರ್ರಿ. ಬಂದು ಫೋಟೋ ಪೂಜಾ, ಚರಿಗೆ ಪೂಜಾ ಮಾಡಿ.
ಏನು ಹ್ಞೂ ಈ ನೀರು
ಇದು ಬೇಡ, ಇದು ಸರಿಯಾಗಿತ್ತು. ಯಾಕೆ ಇದ್ರೊಳಗೆ ಎಳ್ಳೋದು ಅದನ್ನ ಹಾಗೆ ದರ್ಭ ಅಂತ ಮನೆ ಹಾಕ್ರಿ.
ಹ್ಞೂ ಇದು ಕೊಡೋದು.
ಇದು ಹೋಗತ್ತೆ.
ಹಾಂ ಹಾಂ,
ಅದ್ರ ಬುಡಕ್ಕೆ ಏನಾರ ಇಡ್ತೀರಿ ನೋಡಿ.
ಅದು ಬುಡಕ್ಕೇನೋ ಒಂದು ತಾಟ ಇಲ್ಲ.
ಹೇಳ್ರಿ, ಅದು
ಇದು
ಅರೆ
ಅದು ಬೇಡ.
ಸಣ್ಣ ವಯಸ್ಸಿನಾಗ ಹೋದಂಗಪ್ಪ.
ಹ್ಞೂ, 56 ಸುಟ್ಟು ತಾಯಿ.
ಮುಟ್ಟಾನ್ ಬಿಡವ.
ಈ ಕಡೆ ಐತೆ ನೋಡೋದು ಹಿಡ್ಕೊ.
ಇನ್ನೊಂದ್ ಸ್ವಲ್ಪ ಮುಂದಕ್ಕೆ.
ಹೌದಲ್ಲ ಇವು?
ತೆಂಗಿನ ಸರ್ಸ.
ಈ ಕಡೆ ಇಲ್ಲ ಸರ್,
ಹಾ, ಬಿಡ.
ಒಂದು ಬೇಡ, ಸಾಕು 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 ಬಿಡು.
ಬತ್ತಿ ಸಾಕು. ಇರ್ಲಿ, ಇನ್ನ
ಬೇಡ ಬೇ,
ಈ ಕಡೆ ತೆಗಿ.
ಆಗಲ್ಲ ಬುಟ್ಟಿ.
ಬೇಡ ಹೋಗಿ.
ಹಿಂದ್ ಸರಸು, ಹಿಂದ್ ಆಚೆ ಕಡೆ.
ಇರ್ಲಿ ಇರ್ಲಿ.
ಈ ಕಡೆ ತೆಗಿ.
ಬರ ಬರ ಬಾಯ್ಕೆ.
ಈ ಕಡೆ ತಗೋತೀನಿ.
ತಕ್ಕು ಕೈಯಾಗ
ಆ ಕಡೆ ಆ ಕಡೆ ಹಿಂದ್ ಸರ್.
ಪತ್ರಿ ಪತ್ರಿ ಇಲ್ಲ.
ಕರಿಕಿ ತುಳಸಿ ಚರಿಗೆ ಮೇಲೆ ಇಡ್ರಿ.
ತುಳಸಿ ಇಟ್ಟನೆ.
ಕರಿಕೆ ಐತೆ ನಾನು.
ಕರ್ಗಿ ತಗೊಂಡ್ರಾ?
ಹ್ಞೂ, ಇದ್ರ ಮೇಲೆ ಇಡ್ರಿ, ಚರಿಗೆ ಮೇಲೆ.
ಕರಿಕೆ.
ಅಷ್ಟೇ ಬಿಡಿ.
ಹ್ಞೂ.
ಇರು.
ಹಾಂ
ಕೊಡ್ಲಿ.
ಏ ಸಾಕು.
ಹಾಂ, ಹೊಂಟ್ಬಿಡ್ರಿ ನಾವು.
ಕೊಡು ಕೊಡು, ಇದ್ರೆ ಮತ್ತೆ ನಾವು.
ಇದು ಗಾಂಧಿನಗರ ಸ್ಟಾಪ್ ಬರ್ರಿ. ಬರ್ತೇನೆ ಬರ್ತೇನೆ ತಗೋ. ಇದನ್ನ ಮಾಡಿ ಆರತಿ
ಅಕ್ಕಿ ಕಾಳು ತಗೋ ಇಲ್ಲಿ.
ಹಿಂಗೆ ರೌಂಡ್ ಮಾಡಿ.
ಪೂಜೆ ಎಲ್ಲ ಮುಗಿದಾಯಿತು. ಈಗ ನೈವೇದ್ಯನ ತೋರಿಸ್ತಾ ಇದ್ದಾರೆ ದೊಡ್ಡಪ್ಪ. ಅವ್ರಿಗೆ ಇಷ್ಟವಾಗಿದ್ದನ್ನು ಮಾಡಿದ್ರು ಮನೆಯಲ್ಲೇ. ಹೋಳಿಗೆ ಅಂದ್ರೆ ತುಂಬಾ ಇಷ್ಟ, ಬಜ್ಜಿ ಅಂದ್ರೆ ತುಂಬಾ ಇಷ್ಟ ನಮ್ಮ ಕಾಕಾರಿಗೆ. ಹೆಸ್ರು ಕಾಳು ಪಲ್ಯ ಅಂದ್ರೆ ಪಂಚಪ್ರಾಣ ಅವರಿಗೆ. ಸೊ ಈ ರೀತಿಯಾಗಿ ಅಡುಗೆನ ಮಾಡಿದ್ರು ಚಿಕ್ಕಮ್ಮರೆಲ್ಲರೂ, ಅವರ ಮನೆಯಲ್ಲ ಮಾಡಿದ್ರು ಎಲ್ಲರೂ ಕೂಡ. ಸೊ ಎಲ್ಲರೂ ಪೂಜೆ ಮಾಡಿ ಆರತಿಯನ್ನು ಬೆಳಗ್ತಾ ಇದ್ದಾರೆ ನೋಡ್ರಿ.
ಓಂ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀ ನಾಯಕಂ ರಾಮಚಂದ್ರಂ ಭಜೆ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾವತಂ ಸಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
परमार्थी ज्ञानराजा महाकैवल्य तेजा सेवती साधू संत मनोवेदल माझ्या आरती ज्ञानराजा लोपल ज्ञान जगी हित नेनती कोणी अवतार पांडुरंग नाव ठेविल ज्ञानी आरती ज्ञानराजा महाकैवल्य तेजा सेवती साधू संत मनोवेदल माझ्या आरती ज्ञानराजा प्रगट गुय बोले विश्व ब्रह्माची केले राम जनार्दनी पायी मस्तक ठेवली आरती ज्ञानराजा महाकैवल्य तेजा सेवती साधू संत मनोवेदल माझ्या आरती ज्ञानराजा आरती तुकारामा स्वामी सद्गुरुधामा सच्चिदानंद मूर्ती पाय दाखली आमा आरती तुकारामा राघवे सागराचा पासान तारीले तैसे तुकोबाची अभंग रक्षिसली आरती तुकारामा स्वामी सद्गुरुधामा सच्चिदानंद मूर्ती पाय दाखवी आमा आरती तुकारामा तुकिता तुळनेसी ब्रह्म तुकाशी आले मनोनी रामेश्वरा चरणी मस्तक ठेवली आरती तुकारामा स्वामी सद्गुरुधामा सच्चिदानंद मूर्ती पाय दाखवी आमा आरती तुकारामा घालीन लोटांगण वंदिन चरण डोळ्यान पाहिन रूप तुझे.
ಧನಿಯಾ ಹಾಕಿ ಕೂಡ ಅಗಳೇ.
प्रेम आलिंगन आनंद पूजन भावे ओवाळीन म्हणे नाम. विठ्ठल रुक्माई विठोबा रुक्माई विठ्ठल रुक्माई विठोबा रुक्माई. मागणे ते तुझी प्रते दिसेल तरी पाये पांडुरंगा. या संतासी निर्वी हेची मज दे अनिक तुझे काही न मागो देवा. तुका म्हणे आता उदार तो होय म्हणजे ठेवी पाय संताचिया. ज्ञानदेव तुकाराम, ज्ञानदेव तुकाराम, ज्ञानदेव तुकाराम. श्री विठ्ठल श्री ज्ञानदेव तुकाराम, ज्ञानदेव तुकाराम, ज्ञानदेव तुकाराम.
ಇಲ್ಲ, ಇದೆಲ್ಲ ಹಾಕಿ ನಮಸ್ಕಾರ ಮಾಡಿ ಎಲ್ಲ.
ಅಲ್ಪ ಇದನ್ನ ಹಾಕ್ಬೇಕಂತ.
ಹಾಕ.
ಅಗರಗ ಆರ್ತಿ
ಅಕ್ಕಿ ಕಾಳು ಬ್ಯಾಡ್ರಿ ಈಗ.
ಅಕ್ಕಿ ಕಾಳು ಹಾಕ್ರಿ, ಫೋಟೋ ಮ್ಯಾಗ ಹಾಕ್ರಿ. ಅಕ್ಕಿ ಕಾಳು ಹಾಕಿ ಕಡೆಗೆ ಇಲ್ಲಿ ಲೋಬಾನ ಹಾಕಿ ನಮಸ್ಕಾರ ಮಾಡಿ.
ಸಾತು.
ನೈವೇದ್ಯ ಆಯಿತು, ಪೂಜೆ ಆಯಿತು. ಈಗ ನೋಡ್ರಿ ಲೋಬಾನ ಹಾಕುವಂಥ ಸಮಯ. ಎಲ್ಲರೂ ಕೂಡ ದೊಡ್ಡವರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಎಲ್ಲರೂ ಕೂಡ ಅಕ್ಷತೆಯನ್ನು ಹಾಕಿ ನಮಸ್ಕರಿಸಿ ಲೋಬಾನನ್ನು ಕೂಡ ಹಾಕ್ತಾಯಿದ್ದೀವಿ. ನೋಡ್ರಿ ಅವರು ಎಷ್ಟು ನಕ್ಕೋತ ಇದ್ದಾರೆ ಅಂತ ಹೇಳಿ. ಸೊ ಯಾವಾಗ್ಲೂ ಅವ್ರಿಗೆ ಹಿಂಗಿರ್ಬೇಕು ನೋಡ್ರಿ, ಇಷ್ಟ ರೀ ಅವರಿಗೆ ನಿಜವಾಗ್ಲೂ. ಎಷ್ಟು ಸಲ ಹೇಳಿದ್ರು ನಾವು ಕಡಿಮೆನ ಅಂತ ಹೇಳ್ಬೋದು. ಈ ರೀತಿಯಾಗಿ ಒಂದು ಸಮಯ ಬರ್ತಿತ್ತಂತ ನಾವಂತೂ ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ಹೆಂಗೆ ಒಂದು ವರ್ಷ ಹೋಯ್ತು ಅನ್ನೋದನ್ನು ಗೊತ್ತಾಗವಲ್ತು. ಬಟ್ ಅವ್ರು ಅದೇ ಹೇಳಿದ್ನಲ್ಲ, ನಮ್ಮ ಜೊತೆಗೆ ಅದಾರ ರೀ ಅವ್ರು, ಅದೇ ಅದಾರ. ಅವ್ರ ಧೈರ್ಯ, ಅವ್ರು ಹೇಳಿಕೊಟ್ಟಂಥ ಜೀವನದ ಮ್ಯಾಗಿನಂದು ಒಂದು ಹುರುಪಾಗಿರ್ಬೋದು, ಮೋಟಿವೇಟ್ ಅವ್ರ ಮಾತುಗಳಾಗಿರ್ಬೋದು, ಒಟ್ಟನೂ ಎದ್ರಾಗೂ ಹಿಂದೆ ಸರಿತಿದ್ದೇನೆ ಇಲ್ಲರಿ ಅವರು. ಏನೋ ಬರಲಿ ಅದನ್ನು ನಾವು ನಗ್ನಗ್ತನ ಫೇಸ್ ಮಾಡ್ಬೇಕನ್ನುವಂಥ ಒಂದು ಮಾತನ್ನು ನಮ್ಗೆ ಹೇಳ್ಕೊಡ್ತಾಯಿದ್ರು. ನಾವು ಅವರು ಫೇಸ್ ಮಾಡೋದನ್ನು ನಾವು ನೋಡಿದ್ದೀವಿ. ಯಾಕಂದ್ರೆ ಅವ್ರಿಗೂ ಸಾಕಷ್ಟು ಜೀವನದಲ್ಲಿ ಸಾಕಷ್ಟು ನೋವನ್ನು ಅವರು ತಿಂದಾರ, ಸಾಕಷ್ಟು ತಾಪತ್ರಯಗಳು ತೊಂದರೆಗಳು ಅವ್ರಿಗೂ ಬಂದಾವು. ಬಟ್ ಯಾವಾಗೂ ಅವ್ರು ಎದೆಗುಂದಿಲ್ಲ, ನಗ್ನಗ್ತನ ಅದನ್ನು ಫೇಸ್ ಮಾಡ್ಕೋತನ ಬಂದರು. ಅದನ್ನು ನಮಗೂ ಕೂಡ ಹೇಳ್ಕೊಟ್ಟಾರ, ಏನಿದ್ರೂ ನಾವು ಅದನ್ನು ಎದುರಿಸ್ಬೇಕಂತ ಹೇಳಿ. ಸೊ ಅಂಥ ವ್ಯಕ್ತಿನ ಹೆಂಗೆ ಮರೆಯೋಕೆ ಸಾಧ್ಯ ಹೇಳ್ರಿ? ಖಂಡಿತವಾಗ್ಲೂ ಮರೆಯೋಕೆ ಆಗೋದನ್ನ ಇಲ್ಲ. ಮತ್ತು ನಮ್ಮ ಚಿಕ್ಕಮ್ಮಾರ ಕೊಡಿಸಿದ್ರು ಸೀರೆ ಅಂತ ಹೇಳಿದೆ. ಈಗ ಅಕ್ಕ ಉಟ್ಕೊಂಡಾಳ ನೋಡ್ರಿ, ಅಕ್ಕ ಕೊಡಿಸಿದಂಥ ಸೀರೆ ನೋಡ್ರಿ ಇದು. ಅಕ್ಕ ತೊಗೊಂಡಿದ್ದಂಥದ್ದು ಆರೆಂಜ್ ಕಲರಲ್ಲಿ ತೊಗೊಂಡಿದ್ದಾಳೆ ಆಕಿ. ಹಾಗೆ ನಮ್ಮ ಸಣ್ಣತ್ತಿಯವ್ರು ಉಟ್ಕೊಂಡಿದ್ದ ಸೀರೆನೂ ನೋಡ್ತಾ ಇರ್ಬೋದು ನೀವು, ಅದು ಸಣ್ಣತ್ತಿಯವರಿಗೆ ಕೊಡಿಸಿದಂಥ ಸೀರೆ. ತಂಗಿ ಬೆಳಗ್ಗೆನ ಬಂದ್ಲು, ಯಾಕಂದ್ರೆ ಆಕಿದು ಇವತ್ತು ಸಂಡೇ ಆದ್ರಿಂದ ಫುಲ್ ಡ್ಯೂಟಿ ಇತ್ತು. ಸೊ ಬೆಳಗ್ಗೆನ ಸಾರಿ ಹಾಕ್ಕೊಂಡ ಬಂದಿದ್ಲಕ್ಕಿ. ಬಂದು ಇಲ್ಲೆಲ್ಲ ಭೇಟಿಯಾಗಿ ನಮಸ್ಕರಿಸಿ ನಾವು ಬರೋದ್ರೊಳಗೆ ಅಂದ್ರೆ ಆಕಿ ಹೋಗ್ಬಿಟ್ಟಿದ್ಲು ಸ್ನೇಹಿತರೆ. ಹೀಗಾಗಿ ತಂಗಿ ಸೀರೆ ಒಂದು ತೋರ್ಸೋಕ್ಕಾಗಿಲ್ಲ. ಬಟ್ ಸಣ್ಣ ಅತ್ತಿಯವರು ಮತ್ತು ದೊಡ್ಡ ಅತ್ತಿಯವರು ಸಿಂಪಲ್ಲಾಗಿ ತೊಗೊಂಡಿದ್ದಾರೆ. ನನಗೇನು ಅಷ್ಟೇನು ಗ್ರ್ಯಾಂಡ್ ಬೇಡ ಅಂತ ಅವ್ರು ಉಟ್ಕೊಂಡಂಥ ಸೀರೆನ ಪತ್ಲ ತೊಗೊಂಡಿದ್ದಾರೆ ಅವರು. ಸಣ್ಣ ಅತ್ತಿಯವ್ರು ಮಾತ್ರ ಗ್ರ್ಯಾಂಡ್ ತೊಗೊಂಡ್ರು. ಅವರಿಗೆಲ್ಲ ಈ ಥರ ಇಷ್ಟ, ಉಡಾಕ ತೊಡಾಕ ಇಷ್ಟ. ಸೊ ಸಣ್ಣತ್ತಿಯವ್ರದ್ದು ಮತ್ತು ಅಕ್ಕಂದ ತೋರಿಸಿದೆ. ನಾನು ಇನ್ನು ನಂತರ ಟೇಲರ್ ಕಡೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಹೋಗಿ ಹೆಂಗಾದರೂ ಮಾಡಿ ತೊಗೊಂಡು ಬಂದು, ಯಾಕಂದ್ರೆ ನಮ್ಮ ಚಿಕ್ಕಮ್ಮನೂ ಅಷ್ಟೇ ಪ್ರೀತಿಯಿಂದ ಕೊಡ್ಸಾಳ. ಮತ್ತು ನಮ್ಮ ಕಾಕಾಗೂ ಹಾಗೆಲ್ಲ ಉಟ್ಕೊಳ್ಳೋದು ತೊಟ್ಕೊಳ್ಳೋದು ನೋಡೋದು ಇಷ್ಟ. ಹೆಣ್ಮಕ್ಳೆಲ್ಲ ಚೆನ್ನಾಗಿ ರೆಡಿ ಆಗೋದೆಲ್ಲ ಭಾಳ ಇಷ್ಟಪಡ್ತಿದ್ರು ಅವರು. ಸೊ ಅದಕ್ಕೋಸ್ಕರ ಕೊಡ್ಸಾಳ ಅಂದಮೇಲೆ ನಾನು ಅದನ್ನು ಇವತ್ತು ಹಾಕ್ಕೊಳ್ಳೇಬೇಕು ಅಂಥೇಳಿ ನಾನು ಕೂಡ ಭಾಳ ಇದನ್ನು ಏನಂದ್ರೆ ಜಿದ್ದಿ ಹಿಡ್ದೇನಂತನೇ ಹೇಳ್ಬೋದು. ಹೀಗಾಗಿ ನಾನು ನಂತರ ಹುಬ್ಳಿಗೆ ಹೋಗಿ ಟೇಲರ್ ಹತ್ರ ಹೋಗಿ ಬಟ್ಟೆ ಎಲ್ಲ ತೊಗೊಂಡು ಬಂದು ಅದನ್ನು ಕೂಡ ಹಾಕ್ಕೋಬೇಕು ಅಂದ್ಕೊಂಡೇನಿ. ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದು ವರ್ಷ ತುಂಬಿದ ಏನು ಮಾಡುವಂಥ ಪೂಜೆ ಇರ್ತೈತಿ, ಅದನ್ನು ಮುಗಿಸಿದ್ವಿ ನಾವೀಗ. ಬಟ್ ಪ್ರತಿ ವರ್ಷ ಹಿರಿಯರ ಹಬ್ಬ ಅಂತ ಮಾಡೋದು ಇರ್ತೈತಿ. ಅದನ್ನು ಯಾವಾಗ ಮಾಡಬೇಕು, ಹೆಂಗೆ ಮಾಡಬೇಕು, ಮತ್ತು ಈಗ ನಾವು ಯಾವಾಗಿದ್ರೂ ನಾವು ದೀಪಾವಳಿಯಾಗನ ನರಕ ಚತುರ್ದಶಿ ದಿವಸನ ಎಲ್ಲ ಹಿರಿಯರ ಹಬ್ಬ ಮಾಡ್ತಾರೆ ನಮ್ಮ ಮನ್ಯಾಗ. ಈಗರ ಮಾಡೀವಿ, ಇನ್ನೇನು ಮತ್ತು ದೀಪಾವಳಿ ಅಂದ್ರೆ ಒಂದೇ ತಿಂಗಳ ಉಳಿತು, ಮತ್ತು ಅವಾಗ ಮಾಡಬೇಕು ಏನು ಮುಂದಿನ ವರ್ಷ ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ವಿ. ಸೊ ಅದೇ ಬೇರೆ ಇದೇ ಬೇರೆ ಮಾಡ್ತಾ ಹೋಗ್ರಿ ಅಂತಲೇ ಹೇಳಿದ್ರು ಅವರು. ಇಲ್ಲ, ನೀವು ಪ್ರತಿ ವರ್ಷ ಹಿರಿಯರ ಹಬ್ಬಕ್ಕೆ ಮಾಡಿರಿ, ಇದು ವರ್ಷಾಂತಿಕ ಅಂತ ಹೇಳಿ ಇದನ್ನು ನಾವು ಮಾಡ್ತೀವಿ. ಅಂದ್ರೆ ವರ್ಷ ತುಂಬೋದ್ರೊಳಗನ ಇದು ವರ್ಷದ ಅಂತ್ಯಕ್ಕೆ ಮಾಡುವಂಥದ್ದು ಇದು. ಇದಾಗ್ಯದ ಈಗ. ಇದು ಮುಂದೆ ಏನೈತಿ ನಿಮ್ದು ಏನೈತಿ ಹಿರಿಯರ ಹಬ್ಬ, ಅವಾಗ ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ರಿ ಅಂತ ಭಟ್ರು ಹೇಳಿದರು. ಅದಾದ ನಂತರ ಅವರಿಗೆ ಒಣ ಉಲ್ಪಿ ಮತ್ತು ದಕ್ಷಿಣೆ ಎಲ್ಲ ಕೊಟ್ಟು ನಮಸ್ಕಾರ ಮಾಡಲಾಯ್ತು ನೋಡ್ರಿ ಸ್ನೇಹಿತರೆ. ಇದಾದ ನಂತರ ಕೆಲವೊಂದು ಫೋಟೋ ಬರ್ರಿ ಕಾಕನ ಹತ್ರ ನಿಂತ್ಕೊಂಡು, ಯಾಕಂದ್ರೆ ನಮ್ಮ ಕಾಕಾರ ಫೇವ್ರೇಟ್ ಅದು. ಏನೋ ಇರಲಿ ಫೋಟೋ ತೆಗೆಸ್ಕೊಳ್ಳೋದು, ಎಲ್ಲರನ್ನೂ ನಿಂದ್ರಿಸೋದು, ಫ್ಯಾಮ್ಲಿ ಫ್ಯಾಮ್ಲಿ ನಿಂದ್ರಿಸೋದು, ಮತ್ತು ಸಣ್ಣ ಸಣ್ಣ ಮಕ್ಕಳು ನಿಂದ್ರಿಸೋದು, ಮತ್ತು ಎಲ್ಲ ಹೆಣ್ಮಕ್ಳನ್ನ ಅಷ್ಟೇ ನಿಂದ್ರಿಸೋದು, ಈ ಥರ ಎಲ್ಲ ಭಾಳ ಸೆಟಪ್ ಮಾಡ್ತಿದ್ರು ಅವರು. ಸೊ ಆ ರೀತಿ ಅದನ್ನು ಒಂದು ನೆನೆಸ್ಕೊಂಡು ನಾವು ಅವ್ರ ಜೊತೆ ಎಲ್ಲ ಫೋಟೋನ ತಗೊಳ್ತಾ ಇದ್ವಿ. ನೋಡ್ತಾ ಇರ್ಬೋದು, ನೀ ಬಾ ನಾ ಬಾ, ಅಲ್ಲಿ ನಿಲ್ಲು ಇಲ್ಲಿ ನಿಲ್ಲು ಅಂತ. ಸ್ವಲ್ಪ ಬೆಳಕಿಗೆ ಡಲ್ಲಾಗೆ ಬರ್ತಾಯಿದ್ವು, ಆದರೂ ಕೂಡ ನಿಂತು ನಾವೆಲ್ಲರೂ ಕಾಕನ ಜೊತೆಗೆ ಫೋಟೋ ಕೂಡ ತೊಗೊಂಡ್ವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ನಮ್ಮ ಭವಾನಿ ಸ್ವಲ್ಪ ಡಲ್ಲನ ಆಗಿದ್ಲು. ಆಮೇಲೆ ಚಿಕ್ಕಮ್ಮಗೆ ಏನೈತಿ ಒಂದು 4 ದಿವಸದಿಂದ ಫುಲ್ ಜ್ವರ, ಅಂದ್ರೆ ಟೈಫಾಯ್ಡ್ ಅಂತಲೇ ಬಂದಿತ್ತದು. ಅವ್ರಿಗೆ ಕೆಮ್ಮು ಕೂಡ ಸ್ಟಾರ್ಟ್ ಆಗಿತ್ತು. ಹೀಗಾಗಿ ಫುಲ್ ಅಂದ್ರೆ ಫುಲ್ ಸುಸ್ತು ಹೊಡೆದಿದ್ರು, ವೀಕು ಆಗಿದ್ರು. ಬಟ್ ದುಃಖ ಅಂತೂ ಇರೋದಲ್ರಿ ನಮ್ಗೆ. ಇಷ್ಟು ಕೆಟ್ಟ ಅನಿಸ್ತೈತೆ, ಆಕಿಗೆ ಹೆಂಗೆ ಅನ್ನಿಸ್ಬಾರ್ದು. ಯಾಕಂದ್ರೆ ಒಟ್ಟನು ಅಗಲ್ತಿದ್ದಿಲ್ಲ ಅವ್ರು. ಎಲ್ಲೇ ಇಲ್ಲಿ ಧಾರವಾಡಕ್ಕೆ ಬರ್ಬೇಕಂದ್ರೂ ಜೋಡಿಲೇ ಬಂದು ಹೋಗೋರು ಪಾಪ. ಈಗ ಏನಿದ್ರು ಒಬ್ಬಾಕಿನ ಎಲ್ಲ ಫೇಸ್ ಮಾಡಕತ್ತಾಳ ಆಕಿ. ನೆನ್ಸ್ಕೊಂಡೆ ನೆನ್ಸ್ಕೊತಿರ್ತಾಳೆ, ಹೇಳ್ತಿರ್ತಾಳೆ. ಸೊ ಕೆಟ್ಟ ಅನಿಸ್ತೈತೆ ಅಂತ ಹೇಳಿ. ಸೊ ಎಲ್ಲರೂ ಅದಾರ ನೋಡ್ರಿ. ಅವ್ರ ಅಕ್ಕಗಳು ಅಷ್ಟೇ, ನಾವು ದೊಡ್ಡವರೆಲ್ಲ ಇಲ್ಲಿ ಕುಂತ್ವಿ, ಸಣ್ಣವ್ ನೀನು ಹಂಗೆ ಕುಂತಿ, ನಮ್ಮ ಕಿರ ಇದನ್ನು ಮಾಡ್ದಿ ಅಂತ ಹೇಳಿ ಭಾಳ ಬೇಜಾರು ಮಾಡ್ಕೊಕತ್ತಿದ್ರು. ಅದಾದ ನಂತರ ಈಗ ನಮ್ಮ ಚಿಕ್ಕಮ್ಮ ಇದ್ದಾರಲ್ರಿ, ಅವ್ರ ಅಪ್ಪಾಜಿಯವರ ಫ್ರೆಂಡ್ ಅವ್ರ ಸೊಸೆ ನೋಡ್ರಿ ಇವರು, ಸಾಲಳ್ಳಿಯಿಂದ ಬಂದಿದ್ರು. ನಮ್ಮ ಚಿಕ್ಕಮ್ಮ ಅವ್ರ ಅಪ್ಪಾಜಿ ಮಿಲ್ಟ್ರಿಯಲ್ಲಿದ್ದರು. ಸೊ ಅಲ್ಲೇ ಅವ್ರ ಕಲೀಗಾಗಿ, ಅಂದ್ರೆ ಅವರು ಇವ್ರ ಮಾವ ಕೂಡ ಮಿಲ್ಟ್ರಿಯಲ್ಲೇ ಇದ್ದರು. ಈಗೇನು ಬಂದಾರಲ್ಲ ಅವ್ರ ಮಾವ ಕೂಡ ಮಿಲ್ಟ್ರಿಯಲ್ಲೇ ಇದ್ದರು. ಸೊ ಫ್ರೆಂಡ್ಸ್ ಅನ್ನೋಕ್ಕಿಂತ ಒಂದು ಅಣ್ಣ ತಮ್ಮ ಅಂತಾರೆ ನಡ್ಕೊಂಡಿದ್ರಂತವ್ರು ನೋಡ್ರಿ. ಅದ ಒಂದು ಇದನ್ನು ಹಿಡಿದು ಇವತ್ತಿನ ದಿವಸ ಸಾಲಳ್ಳಿಯಿಂದ ಅವರು ಸೊಸೆಯವರು ಬಂದಿದ್ದರು. ಯಾಕಂದ್ರೆ ಅವರಂತೂ ಇಲ್ಲಿಗ ನಮ್ಮ ಅಜ್ಜ ಹೆಂಗೆ ತೀರ್ಕೊಂಡಾರ ಅವರು ತೀರ್ಕೊಂಡ್ಬಿಟ್ಟಿದ್ರು. ಸೊ ಅವರು ಕೂಡ ಬಂದರು. ಮತ್ತು ಸಣ್ಣ ತಮ್ಮ ಕೂಡ ಬಂದ ಪೂಜೆ ಟೈಮಿಗೆ, ಅಂದ್ರೆ ಪೂಜೆ ಮುಗಿಕಂದ್ರೆ ಬಂದ ಅವನು ಕೂಡ. ಇನ್ನೇನು ಅವನು ಕೈಕಾಲು ಮುಖ ತಕ್ಕೊಂಡು ಲೋಬಾನ್ ಹಾಕಿ ನಮಸ್ಕಾರ ಮಾಡ್ತಾನೆ ನೋಡ್ರಿ ಸ್ನೇಹಿತರೆ. ಈ ರೀತಿ ಎಲ್ಲ ಹೋಗ್ತಾ ಇತ್ತು. ಏನೋ ಒಂದು ಎಲ್ಲರೂ ಖುಷಿ ಅದೇವಂದ್ರೂ ಅದು ಬೇಜಾರಂತೂ ಇದ್ದೇ ಇರ್ತೈತ್ರಿ, ಅದು ಹೋಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು ನೋಡ್ರಿ.
ಚಿಕ್ಕಮ್ಮ ಭವಾನಿಗೆ ಅವರು ಸಾಲಳ್ಳಿ ಅವ್ರನ್ನ ಪರಿಚಯ ಮಾಡಿಸಿ ಕೊಡ್ತಾಯಿದ್ಲು. ನಮ್ಮ ತನು ಪುಟಾಣಿ ನೋಡ್ರಿ ಎಷ್ಟೊಂದು ಜೋರಾಗಿ ರೆಡಿ ಆಗಾಳ. ಮತ್ತು ಅವ್ರ ಪಪ್ಪ ಬಂದ್ರಲ್ಲ, ಇನ್ನೊಂಚೂರು ಖುಷಿನ ಆಯ್ತು ಆಕಿಗೆ. ಅವನು ಬಂದ ತಕ್ಷಣ ಅಂದ್ರೆ ಮಕ್ಕಳನ್ನ ಮುದ್ದು ಮಾಡಕತ್ತಾನ. ಇವನ ನೋಡ್ರಿ ಚೋಟು ನೋಡ್ರಿ, ನನ್ನ ದುಪ್ಪಟ್ಟಕ್ಕೆ ಒರೆಸ್ತಾನ. ಬಾಲೆ ಇಲ್ಲ ಅತ್ತಿ ದುಪ್ಪಟ್ಟ ಐತಿ ಅಂತ ಹೇಳಿ ಬಿಡ್ತಾರನೇ ಇಲ್ಲ. ಹೊಸ ದುಪ್ಪಟ್ಟ ಅದ ಎಲ್ಲ, ನೀವು ಜಿಬಿ ಜಿಬಿ ಎಲ್ಲ ಒರೆಸ್ಬೇಡ್ರಿ, ಜೊಲ್ಲೆ ಜೊಲ್ಲೆ ಅಂತ ಹೇಳಿ ನಾನು ಕೂಡ ಅವ್ನಿಗೆ ಚಾಸ್ತಿ ಮಾಡತ್ತಿದ್ದೆ ತರುಣಗೆ. ಭಾಳ ಅಂದ್ರೆ ಭಾಳ ಉಡಾಳದಾನ ಬಿಡ್ರಿಪ್ಪ, ಭಾಳ ಉಡಾಳ್ದಾನ ರೀ ಅಂದ್ರೆ ಭಾಳ ಉಡಾಳದಾನ. ನಮ್ಮ ತನು ಬೇಕು, ಅವ ಅಗದಿ ಅದ್ರ ಡಬ್ಬಲ್ ತಿಬ್ಬಲ್ ಅದಾನಂತನೇ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ನೋಡ್ರಿ ಬೆನ್ಕಟ್ಟಿಯಿಂದ ದೊಡ್ಡಮ್ಮ ಬಂದರು, ಹಾಗೆ ಕಾಕ ಕೂಡ ಬಂದಾರ, ಪುಂಡ್ಲಿಕ್ ಕಾಕ. ಬಟ್ ಅವ್ರಿಗೂ ಆರಾಮಿರಲಿಲ್ಲ ಅಂತ ಅದನ್ನ ಹೇಳ್ತಾ ಇದ್ದರು. ನನಗೂ ಆರಾಮ ಇರಲಿಲ್ವ, ಒಂದೆರಡು ದಿವಸ ಅಡ್ಮಿಟ್ ಆಗಿಬಿಟ್ಟಿದ್ದೆ, ನನಗೂ ಈಗ ಒಂಚೂರು ಬೆಟ್ರ್ ಅಂತ ಹೇಳಿ ಅವ್ರ ವೈನಿಗಳು ಮುಂದೆ ಹೇಳ್ತಾನೆ ಇದ್ದರು. ನಿಜವಾಗ್ಲೂ ಯಾಕಂದ್ರೆ ಇಬ್ಬರು ದೊಡ್ಡಪ್ಪಗಳಿಲ್ಲಲ್ಲ, ಎಲ್ಲ ಜವಾಬ್ದಾರಿ ಕಾಕಾರಿಗೆನ. ಜಾಬು ನೋಡ್ಕೋಬೇಕು, ಹೊಲ್ಮನೆ ಕೆಲಸನೂ ನೋಡ್ಕೊಳ್ಬೇಕು, ಹಾಗೇನ ಮನೆ ಒಳಗಿಂದೆಲ್ಲ ನೋಡ್ಕೋಬೇಕು. ಮತ್ತು ದೇವಸ್ಥಾನ ದುರ್ಗಾದೇವಿದ ಒಂದು ದೇವಸ್ಥಾನದಲ್ಲಿನೂ ಕೂಡ ಅವರು ಭಾಗಿಯಾಗಿರ್ತಾರೆ ಅದರಲ್ಲಿ ಕಮಿಟಿಯಲ್ಲಿ. ಸೊ ಎಲ್ಲನೂ ಒಟ್ಟಿಗೆ ಅನ್ನೋತ್ಲೆ ಅಂದ್ರೆ ಯಾವ ಮನುಷ್ಯನಿಗಾದ್ರೂ ಆ ಒಂದು ಟಯರ್ಡ್ನೆಸ್ ಅನ್ನೋದು ಬಂದೇ ಬರ್ತೈತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೇ ಆಗ್ಬಿಟ್ಟೈತೆ ನಮ್ಮ ಕಾಕಾರಿಗೆ, ಅದನ್ನು ಹೇಳ್ತಾ ಇದ್ರು ಎಲ್ಲರೂ ಕೂಡ. ಅದಾದ ನಂತರ ನಾನೇನು ಮಾಡಿದೆ, ಹುಬ್ಳಿಗೆ ಹೋಗಿದ್ದೆ. ಹುಬ್ಳಿಗೆ ಹೋಗಿ ಬಂದೆ, ಎಲ್ಲ ಡ್ರೆಸ್ಸಸ್ಸನ್ನು ತೊಗೊಂಡು ಬಂದೆ. ನಾ ಬರೋದ್ರೊಳಗೆ ಅಂದ್ರೆ ಆಲ್ಮೋಸ್ಟ್ ಎಲ್ಲರದು ಊಟ ಆಗಿತ್ತು, ಇವರಷ್ಟೇ ಲಾಸ್ಟ್ ಊಟ ಮಾಡ್ತಾಯಿದ್ರು. ಅಷ್ಟ್ರೊಳಗೆ ನಾನು ಬಂದೆ. ಬಂದಾದ ನಂತರ ನಾನು ಕೂಡ ಅವ್ರ ಜೊತೆ ಊಟಕ್ಕೆ ಕೂತೆ ನೋಡ್ರಿ. ಮೊದಲು ಮನ್ಯಾಗೇನು ಎಲ್ಲ ಅಡುಗೆ ಮಾಡಿದ್ರು, ಅದನ್ನಂತೂ ನೈವೇದ್ಯ ಮಾಡಿದರು. ಹಾಗೇನೆ ಹೊರಗಡೆಯಿಂದ ಎಲ್ಲ ತೊಗೊಂಡು ಬಂದಿದ್ದರು. ಅಂದರೆ ನಾನ್ ವೆಜ್ ಐಟಮ್ಸ್ ಎಲ್ಲ ಅವ್ರಿಗೂ ಫಿಶ್ಶು, ಚಿಕನ್ನು ಈ ಥರ ಎಲ್ಲ ತುಂಬಾ ಇಷ್ಟ ಇತ್ತು. ಅದನ್ನು ಎಲ್ಲನೂ ತಂದು ನೈವೇದ್ಯಕ್ಕೆ ಇಟ್ಟಿದ್ದರು. ಈ ಕಡೆ ಏನೈತಿ, ಈ ಹೋಳಿಗೆ ನೈವೇದ್ಯ ಏನು ಮಾಡಿದ್ರಲ್ಲ ಅದನ್ನು ಊಟಕ್ಕೆ ತೊಗೊಂಡಿದ್ರು. ನನಗೂ ಒಂಚೂರು ಅವ್ರದ್ದು ನೈವೇದ್ಯ ಪ್ರಸಾದ ಕೂಡ ಸಿಕ್ತು. ಊಟ ಮಾಡಿದ್ವಿ ಎಲ್ಲರೂ ಕೂಡ. ಊಟ ಮಾಡಿ ಆದ ನಂತರ ನಾನು ಡ್ರೆಸ್ ಚೇಂಜ್ ಮಾಡಿದೆ. ಬಟ್ ಅದನ್ನು ಯಾವುದು ವಿಡಿಯೋನ ತೊಗೊಳಕ್ಕಾಗಲಿಲ್ಲ ಸ್ನೇಹಿತರೆ. ಹಂಗೆ ಸ್ವಲ್ಪ ಮಾತಿಗೆಲ್ಲ ಕುಂತ್ಬಿಟ್ವಿ. ಮಾತು ಮುಗಿರಾಗ ಅಂದ್ರೆ ಸರಿ ಬಿಡು, ಇನ್ನು ಮಳೆ ಬರೋ ಟೈಮ್ ಆಯಿತು, ಎಲ್ಲರೂ ಹೋಗೋಣ ಅಂಥೇಳಿ ಮನೆಗೆ ಬಂದುಬಿಟ್ವಿ. ಬಟ್ ಕೆಲವೊಂದು ಫೋಟೋಸ್ ಅಷ್ಟೇ ತೊಗೊಂಡಿದ್ದೈತಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಈ ಒಂದು ಬ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಮಾಡಿರಿ, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಯಾಕಪ್ಪ ಅಂದ್ರೆ ಇದೇ ಥರದ ನನ್ನ ಫುಲ್ family vlogs, ನನ್ನ ಡೈಲಿ ರೂಟೀನ್ಸು ಎಲ್ಲ ನಿಮ್ಗೆ ತಕ್ಷಣ ನೋಟಿಫಿಕೇಷನ್ ಬರ್ತಾವೆ ನೋಡ್ರಿ. ನಾ ಯಾವಾಗ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಮೊದಲು ಬಂದು ತಲುಪ್ತಾವೆ ಸ್ನೇಹಿತರೆ. ಹಾಗೇನೆ ನೋಡ್ರಿ, ಮತ್ತು ಹುಬ್ಳಿಗೆ ಹೋಗಿ ಬಂದೆ, ಡ್ರೆಸ್ ತೊಗೊಂಡು ಬಂದೆ ಅಂತಂದೆ. ಇದೇ ನೋಡ್ರಿ ಡ್ರೆಸ್ಸು, ಫುಲ್ ಸ್ಕೈ ಬ್ಲೂ ಒಳಗೆ ಒಂಥರ ಸಿಲ್ವರ್ ಕಲರ್ದ ಫುಲ್ ಅಂದ್ರೆ ಫುಲ್ ವರ್ಕ್ ಐತ್ರಿ. ಇದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಐತಿ. ತುಂಬ ಅಂದ್ರೆ ತುಂಬಾ ಚೆನ್ನಾಗೈತಿ, ನನಗಂತೂ ತುಂಬಾ ಇಷ್ಟ ಆಯಿತು. ಆದರೆ ಈಗ ತೊಗೊಂಡು ಬಂದೆಲ್ಲ ಸ್ವಲ್ಪ ಇನ್ನೊಂದು ಚೂರು ಅಲ್ಟ್ರ್ ಆಗ್ಬೇಕು ಡ್ರೆಸ್, ಒಂಚೂರು ಇನ್ನೂ ಲೂಸ್ ಲೂಸನ ಆಗಿತ್ತು. ಬಟ್ ಹಾಕ್ಕೊಂಡೆ ನನಗೆ ಸಮಾಧಾನ ಆಯ್ತು ಅಂತ ಹೇಳ್ಬೋದು. ಮತ್ತು ಹೆಂಗೈತೆ ಅಂತ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಪ್ರೀತಿಯಿಂದ ಧನ್ಯವಾದಗಳು.